ಕೊರೆಯೋ ಚಳಿಯಲ್ಲೂ ಕೆಲಸ ಮಾಡೋ ಪೌರ ಕಾರ್ಮಿಕರ ಸಮಸ್ಯೆ ಆಲಿಸಿದ ಜೆಸಿ. ಕೆಆರ್ಪುರ ಜೆಬಿಎ ಜಂಟಿ ಆಯುಕ್ತೆ ಡಾಕ್ಟರ್ ಸುಧಾ ಪೈ ಅವರಿಂದ ಸಮಸ್ಯೆ ಆಲನೆ. ಪೌರ ಕಾರ್ಮಿಕರಿಗೆ ಮಾಸ್ಕ್, ಗ್ಲೌಸ್ ಸೇರಿ ಹಲವು ಸೇಫ್ಟಿ ಸಲಕರಣೆಗಳ ಕೊರತೆ. ಇತ್ತೀಚೆಗಷ್ಟೇ ಬೆಂಗಳೂರು ಪೂರ್ವ ಪಾಲಿಕೆ ವ್ಯಾಪ್ತಿಯಲ್ಲಿ ಪೌರ ಕಾರ್ಮಿಕರ ಕುಂದುಕೊರತೆಗಳ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ಅನೇಕ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದ ಪೌರ ಕಾರ್ಮಿಕರು ಇಂದು ಅವರ ಸಮಸ್ಯೆಗಳನ್ನ ಆಲಿಸಲು ಸ್ವತಃ ಕೆಆರ್ಪುರ ವಲಯ ಜಂಟಿ ಆಯುಕ್ತರಾದ ಡಾಕ್ಟರ್ ಸುಧಾ ಪಾಯಸ್ ಅವರು ಮುಂಜಾನೆ ಫೀಲ್ಡ್ಗಿಳಿದು ಪರಿಶೀಲನೆಯನ್ನ ನಡೆಸಿದ್ದಾರೆ. ಕೆಆರ್ಪುರದ ಪದವಿ ಪೂರ್ವ ಕಾಲೇಜು ರಸ್ತೆಯಲ್ಲಿ ಪರಿಶೀಲನೆ ನಡೆಸೋ ವೇಳೆ ಕಾಲೇಜ್ ಮುಂಭಾಗದಲ್ಲೇ ಕಸ ಹಾಕಿದ್ದು ಕಂಡುಬಂದಿದ್ದು, ಸ್ಥಳೀಯ ಸಿಸಿ ಕ್ಯಾಮೆರಾ ಸಹಕಾರದಲ್ಲಿ ಕಸ ಹಾಕಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಮಾರ್ಷಲ್ಗಳಿಗೆ ಸೂಚಿಸಿದ್ದಾರೆ.
ಸಿ ಸಿ ಟಿವಿ ಇದೆಯಲ್ಲ, ನೋಡ, ಇದು ಮಾಡೋಕ್ಕಾಗಲ್ವಾ ಯಾರಂತ?
ಕಾಲೇಜ್ ಸ್ಟೂಡೆಂಟ್ಸ್ ಪಾಪ ಎಲ್ಲ ಇದು ಅದಕ್ಕೂ ರಿಜಿಸ್ಟರ್ ಕೊಟ್ಟಿದ್ದೀವಿ ಮ್ಯಾಮ್.
ಅಲ್ಲ, ಅಲ್ಲಿ ಇದೆಯಲ್ಲ.
ಹಲೋ, ಪೊಲೀಸ್ ಕಡೆನೇ ತಗೊಂಡಿದ್ದು ಮ್ಯಾಮ್. ಮಾರ್ಷಲ್.
ಪೆನಾಲ್ಟಿ ಸಿಸ್ಟಮೇ ಮರ್ತೋಗಿದಾರಲ್ಲ ಈಗ.
ಇಲ್ಲ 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 ಆಗ್ತಾವೆ ಡೈಲಿ ಎರಡೆರಡು ಸಾವಿರ ರೂಪಾಯಿ ಮೇಡಮ್.
ಮತ್ತೆ ಅವ್ರ ಮ ಅವ್ರ ಮನೆ ತಗೊಂಡು ಮನೆ ಮುಂದೆ ತಗೊಂಡೋಗಿ ರಾಶಿ ಆಗಿ ಬರ್ತಾರಲ್ಲ.
ಮೇಡಮ್, ಪಿ ಎಸ್ ಐಗೆ ಎರಡು ಸಾವಿರ ಪೆನಾಲ್ಟಿ ಡೈಲಿ ಹಾಕ್ಬೇಕು, ಮಾರ್ಷಲ್ ಎರಡು ಸಾವಿರ ಪೆನಾಲ್ಟಿ ಹಾಕ್ಬೇಕು. ಡೈಲಿ ಟಾರ್ಗೆಟ್ ಕೊಟ್ಟಿದ್ದೀವಿ ಮ್ಯಾಮ್.
ಅಲ್ಲ ಅಲ್ಲ, ಅದು ಓಕೆ. ಅವ್ರ ಮನೆ ಮುಂದೆ ತಗೊಂಡೋಗಿ ಕಸ ಬಿಸಾಡ್ ಬರೋಕ್ಕೆಲ್ಲ ಪ್ರಾವಿಷನ್ ಇದೆ ಅಲ್ಲ.
ಇತ್ತು ಮೇಡಮ್, ಮಾಡಿದ್ವಿ ಅದನ್ನ. ಮತ್ತೆ ಸ್ವಲ್ಪ ಗಾಡಿಗಳು ಶಾರ್ಟೇಜ್ ಆಗುತ್ತೆ, ಮತ್ತೆ ಸ್ಟಾರ್ಟ್ ಮಾಡ್ತಾರೆ, ಯಾಕಂದ್ರೆ ಎಲ್ಲ ಕಡೆ.
ಅಲ್ಲ, ಇಂಥ ಕಡೆ ಇಂಥವ್ರು ಸಿಕ್ಕಾಕೊಂಡ್ರೆ ಮಾಡ್ಬೇಕು ಮಾತ್ರ.
ಹಾಂ, ಇಂಥವು ಇಂಥವ್ರು ಮಾಡ್ತೀವಿ ಮೇಡಮ್, ಇಂಥವ್ರು ಮಾಡ್ತೀವಿ.
ಇಂಥವ್ರು ಸಿಕ್ಕಾಕೊಂಡ್ರೆ ನೋಡಿ, ಹಸಿ ಒಣ ಎಲ್ಲ ಸೇರಿಸಿ ಬಿಸಾಕಿ
ಹೌದು ಹೌದು ಮೇಡಮ್, ಇದೆಲ್ಲ ಬಲ್ಕ್ ನೈಟ್ ಪೆಟ್ರೋಲಿಂಗ್ ಮಾಡ್ತೀವಿ ಮೇಡಮ್, ಮಾಡ್ತೀವಿ ರಾತ್ರಿ.
ಬನ್ನಿ. ಅವರಲ್ಲಿ ಡೆತ್ ಕೇಸು ಅವು ಇವೆಲ್ಲ ಇದ್ರೆ ಬೇಕು. ಇಲ್ಲೇ ಹತ್ರದಲ್ಲಮ್ಮ ಇರೋದು, ನಿಮ್ಮದೇ ಊರಿಗೆ. ನಾವೆಲ್ಲ ಇರ್ತೀವಿ, ಹೋಗ್ತೀವಿ, ನೀವೆಲ್ಲ ಇಲ್ಲೇ ಇರ್ತೀವಿ ಅಲ್ವಾ? ಸರಿ.
ಪೌರ ಕಾರ್ಮಿಕರಿಗೆ ಮಾಸ್ಕ್, ಗ್ಲೌಸ್ ಸೇರಿ ಹಲವು ಸೇಫ್ಟಿ ಸಲಕರಣೆಗಳ ಕೊರತೆ ಇದ್ದು, ಕಸ ವಿಲೇವಾರಿ ವಾಹನಗಳ ದಾಖಲೆಗಳ ಕೊರತೆ, ಸ್ಥಳದಲ್ಲಿ ದುರ್ನಾತ ಸೇರಿ ಸಮಸ್ಯೆಗಳ ನಿವಾರಣೆಗೆ ಸಲಹೆ ನೀಡಿ ಪೌರ ಕಾರ್ಮಿಕರ ಆರೋಗ್ಯ ರಕ್ಷಣೆ ಬಗ್ಗೆ ಗಮನ ಹರಿಸಲು ತಿಳಿಸಿದ್ದಾರೆ. ಜೊತೆಗೆ ಪ್ರತಿದಿನ ಪೌರ ಕಾರ್ಮಿಕರ ಕಾರ್ಯವೈಖರಿ ಬಗ್ಗೆ ಪರಿಶೀಲನೆ ಮಾಡುವುದಾಗಿ ಭರವಸೆ ನೀಡಿ ನಿರ್ಲಕ್ಷ್ಯ ವಹಿಸಿದ್ರೆ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು.
ಒಂದೊಂದ್ಸಲ ವಾರ್ಡ್ ವಿಸಿಟ್ ಮಾಡೋಣ ಅಂತ ಮಸ್ಟರಿಂಗ್ ಸೆಂಟರ್ಗಳನ್ನ, ಮತ್ತೆ ಅಲ್ಲಿ ಅವ್ರೇನಾದ್ರು ಕುಂದುಕೊರತೆಗಳೇನಾದ್ರು ಇದೆ ಮತ್ತೆ ಸರಿಯಾಗಿ ಬರ್ತಿದಾರ ಅಂತ. ರಾಜ್ಯ ಸರ್ಕಾರ ಇದೆ ಮೊದಲನೇ ಸಲ ದೇಶದಲ್ಲಿ ಎಲ್ಲೂ ಇಲ್ಲ ಪೌರ ಕಾರ್ಮಿಕರಿಗೆ ಖಾಯಂಗೊಳಿಸಿದೆ. ಆ ನಿಟ್ಟಿನಲ್ಲಿ ಕರೆಕ್ಟಾಗಿ ಈ ನಮ್ಮ ನಗರಕ್ಕೆ ಸಂಬಂಧಪಟ್ಟಿರೋಂಥ ಕೆಲಸಗಳು ಸರಿಯಾಗಿ ಆಗ್ತಾ ಇದಾವೆ ಅಂತ ನೋಡೋ ಆಸೆ ಇತ್ತು, ಹಾಗಾಗಿ ಬಂದೆ ಅಷ್ಟೆ.
ಅದ್ರ ಬಗ್ಗೆ ಏನು ಪರಿಶೀಲನೆ?
ಲಾಸ್ಟ್ ವೀಕ್ನಲ್ಲಿ ಒಂದು ಮೀಟಿಂಗ್ ಕೂಡ ಮಾಡಿದ್ವಿ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ. ಅವಾಗ ಕೂಡ ಅವರು ಅವರ ಅಹವಾಲುಗಳನ್ನೆಲ್ಲ ಹೇಳಿದ್ದಾರೆ. ನಮ್ಮ ಹಂತದಲ್ಲಿ ಏನಾಗುತ್ತೆ ಅದನ್ನ ಕೂಡಲೇ ಶೀಘ್ರವಾಗಿ ಕ್ರಮ ವಹಿಸಿ ಅದನ್ನ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಆಮೇಲೆ.
ಇಲ್ಲ, ಸವಾಲುಗಳಿದಾವೆ, ಹೊಸ ಕಚೇರಿ, ಹೊಸ ಸಿಸ್ಟಮ್, ಬಟ್ ಏನೇ ಇದ್ರೂ ಪ್ರಯಾರಿಟಿ ವೈಸು ಈ ಬಡ ಜನರು ಮತ್ತೆ ಪೌರ ಕಾರ್ಮಿಕರದೆಲ್ಲ ಏನಿದೆ ಇದನ್ನ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ. ಸಮಸ್ಯೆಗಳಿದಾವೆ. ರಾಜೀವ್ ಗಾಂಧಿ ಹೌಸಿಂಗ್ ಕೋಆಪರೇಷನ್ ಸೊಸೈಟಿಗೆ ಸಂಬಂಧಪಟ್ಟಂತೆ ಅದೊಂದು ಪ್ರಾಪರ್ಟಿ ವಿಸಿಟ್ ಮಾಡಿದ್ವಿ, ವಿಜಯಪುರ ಕೆರೆಗೆ ಸಂಬಂಧಪಟ್ಟಂತೆ ವಿಸಿಟ್ ಮಾಡಿದ್ದೀನಿ, ಮತ್ತೆ ಇವತ್ತು ಈ ವಾರ್ಡಿಗೆ.
ಆ, ಬೇರೆ ಬೇರೆ ರೀತಿಯಲ್ಲಿ ವಿಸಿಟ್ ಮಾಡಿದ್ದೀನಿ. ಸಮಸ್ಯೆಗಳಿದ್ದಾವೆ, ಸಾಲ್ವ್ ಮಾಡಬೇಕು. ಅಡ್ಮಿನಿಸ್ಟ್ರೇಷನ್, ಲೋಕಲ್ ಅಡ್ಮಿನಿಸ್ಟ್ರೇಷನ್ ಇದು ಅವಶ್ಯಕತೆ ಇತ್ತು. ಅದೇ ಹಿನ್ನೆಲೆಯಲ್ಲಿ ಸರ್ಕಾರ ಈಗ ಹೊಸದಾಗಿ ಒಂದು ಜೆ ಸಿ ಪೋಸ್ಟನ್ನು ಕ್ರಿಯೇಟ್ ಮಾಡಿ ವಲಯ ಒಂದು ಕೆ ಆರ್ ಪುರಂ ವಲಯನ ಇವತ್ತು ರಚನೆ ಮಾಡಿದೆ. ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ಕೊಂಡು ಹೋಗೋದು ಡೆಫಿನೆಟ್ಲಿ ಡೆಫಿನೆಟ್ಲಿ ಹೋಗ್ತದೆ.
ಹೌದು. ಸರಿ.
ಕಾರ್ಮಿಕರ ಕೆಲಸ ಮಾಡ್ತಾ ಇದೀವಿ. ನಾವೆಲ್ಲ ಕರೆಕ್ಟಾಗಿ ಸ್ವಚ್ಛತಾ ಎಲ್ಲ ಕ್ಲಿಯರ್ ಮಾಡ್ತಾ ಇದೀವಿ. ನಾವು ಬೆಳಿಗ್ಗೆ ಆರು ಗಂಟೆಗೆ ಬಂದು ಎರಡು ಗಂಟೆವರೆಗೆ ಡ್ಯೂಟಿ ಮಾಡ್ಕೊಂಡು ನಮ್ಮ ಕೆಲಸ ನಾವು ನಿಯತ್ತಾಗಿ ಮಾಡಿಕೊಂಡು ನಾವು ಹೋಗ್ತಾ ಇದೀವಿ ಸರ್.
ಹ್ಞೂ.
ಮೇಡಮ್ ಅವ್ರು ಬಂದ್ಬಿಟ್ಟು ಎಲ್ಲ ಕರೆಕ್ಟಾಗಿ ಬಂದು ಡ್ಯೂಟಿ ಅಟೆಂಡ್ ಮಾಡಿ, ನಿಮ್ಮ ಕೆಲಸ ನೀವು ನಿಯತ ಮಾಡ್ಕೊಂಡು ನೀವು ಹೋಗಿ ಅಪ್ಪ, ಚೆನ್ನಾಗಿ ನಿಮಗೆಲ್ಲ ಸಂಬಳ ಬರ್ತಾ ಇದೆ, ಯಾವುದಿಲ್ಲ ಅಂತ ವಿಸಿಟ್ ಮಾಡಿ ನಮಗೆ ಒಳ್ಳೆ ಸುದ್ದಿಯನ್ನು ಹಂಬಲಿಸಿದ್ದಾರೆ.
ಓಕೆ.
ಕೆಲಸ ಸರಿಯಾಗಿ ಮಾಡ್ತೀವಿ ಸರ್. ಸೂಪರ್ವೈಸರ್ ಕೂಡ ಎಲ್ಲ ಸರಿಯಾಗಿದ್ದಾರೆ. ಮಾತಾಡಿದ್ರಿ ಸರ್, ಇದೇ ಕರೆಕ್ಟ್ ಬರುತ್ತೆ, ಕರೆಕ್ಟ್ ಇದ್ದೀರಾ, ಕರೆಕ್ಟ್ ಬರ್ತಾ ಇದ್ದೀರಾ, ಇಲ್ಲ ಏನು ಸಮಸ್ಯೆ ಏನಾದ್ರು ಎಲ್ಲ ಪರವಾಗಿಲ್ಲ ಮೇಡಮ್, ಭಾಳ ಕರೆಕ್ಟ್ ಪರವಾಗಿಲ್ಲ.
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.